ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ, ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ. ರಾಯಬಾಗ್ ತಾಲೂಕಿನ ಕುಡಚಿ ಮತ್ತು ಕ್ಷೇತ್ರದ ಹಾರೂಗೇರಿಯ Shri S S Jambagi memorial charitable ಟ್ರಸ್ಟ್ನ ಆವರಣದಲ್ಲಿ ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಅವುಗಳಿಗೆ ಪರಿಹಾರ ನೀಡುವುದಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆಂದು ಜನರಿಗೆ ಭರವಸೆ ನೀಡಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಮಿತ್ ಘಾಟ್ಕೆ, ಸಂಜು ಬಾನೆ, ರಾಮಣ್ಣ ಗಸ್ತಿ, ದಸ್ತಗಿರಿ ಕಾಗವಾಡೆ, ಜೇನಪ್ಪ ಆಸ್ಕಿ, ಗಿರೀಶ್ ದರೂರ್, ಭೀಮು ಬನ್ನಿಕಾಯಿ, ಅಶೋಕ್ ಕೋಪದ್, ಜಾಸ್ಮಿನ್ ಅಲಾಸೆ, ರೂಪಾ ಗೋಕಾಕ್, ಸುರೇಶ್ ಐಹೊಳೆ, ಗಜಾನನ್ ಮಂಗಸೂಳಿ, ತಾಲೂಕು ಆಡಳಿತ ಅಧಿಕಾರಿಗಳು ಸುರೇಶ್ ಮುಂಜೆ, ಲೋಕೋಪಯೋಗಿ ಇಲಾಖೆ ಆರ್ ಬಿ ಮನವಡರ್, ನೀರಾವರಿ ಇಲಾಖೆ Raghavendra Khot, C P I Ravichandra D B, P S I Malappa Pujari, ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕೇನೂರ್, U K first news, Raibag.
ಈಗ ಮೊದಲು ಅವ್ರದ್ದು ಎರಡು ಎಕರೆ ಕೊಟ್ಬಿಟ್ರು ಅವ್ರು ಬಸ್ ಸ್ಟ್ಯಾಂಡ್.
ಅವರು ಇನ್ನೊಂದು ನಾಲ್ಕೈದು ಗುಂಟೆ ಸರ್, ಒಂದು ಪಿ ಎಲ್ ಡಿ ಬ್ಯಾಂಕಿಗೆ ಕೊಟ್ಟಾರ ಸರ್. ಅಲ್ಲಿ ಫ್ರಂಟ್ ಇತ್ತಲ್ಲ ಸರ್, ಅದರಿಂದ ಸ್ವಲ್ಪ ಕೆ ಎಸ್ ಆರ್ ಸಿ ಉತ್ತಾರ ಆಗೋದು ಲೇಟ್ ಆಗಿದೆ ಸರ್. ಪಕ್ಕದಲ್ಲಿ ಸರ್ ಶಾ ಪಿ ಎಲ್ ಡಿ.
ಅದಕ್ಕೆ ಹಿಂಗಾಗಿ ಅದು ಫೈಲ್ ಸರ್.
ಅವಂದೆಲ್ಲ ಸಮಿತಿ ಅವನು ಬರ್ದದ್ದು ಎಲ್ಲೈತ್ರ ಅದ ಏನ ನಿಮ್ಮದು ಉತ್ಪನ್ನ ಮಾರಾಟ ಸಮಿತಿ ನಿಮ್ದ್ರ ಅವಂದೇನ್ರಿ ಅವನು ಬರ್ದ ನಾವು
ಹ್ಞೂ ಸರ್. ಸರ್, ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ಸರ್, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಸಂಬಂಧ ಬರ್ತದೆ ಸರ್. ನಮ್ಮದು ಎ ಪಿ ಎಮ್ ಸಿನೇ ಬೇರೆ ಸರ್.
ಅಂತ ಅವ್ರ ಅಲ್ಲಿ ನೋಡ್ಬೇಕಿತ್ತಲ್ಲ, ಯಾರೋ ನಿಮ್ಮ ಸಬ್ ರಿಜಿಸ್ಟ್ರ್ ಎಲ್ಲಿದ್ರ ಅದ ಕಂಪ್ನಿ ಐತೆ ಎಲ್ಲಿದೆ ಅನ್ಕೊಂಡ್ರ
ಸುಲ್ತಾನ್ಪುರ. ಅವು ಇವ್ರು ಕೊಡೋದು ಶಿವ ಪಾಟೀಲ್ ಕೊಡಂದ್ರೆ ಅವ್ರನ್ನ ಕೊಟ್ಟಿವ್ರಿ ಅದನ್ನ.
ನೀನು ನೋಡಪ್ಪ, ಏನು ಯಾಕಂತ ಯಾವ್ದು ಕೇಳ, ಚೆಕ್ ಮಾಡು.
ಇವ್ರಿಗೂ ಮಾತಾಡಿದ್ರಿ ರಾಮ.
ಹಾಂ, ಹೇಳ, ಏನಾಗ್ಬಿಟ್ರೆ? ಹಾಂ, ಹೇಳ, ಏನೋ. ಹಾಂ,
ಕಟ್ಟು ಬೆಳಕು ಸ್ವಲ್ಪ.
ಇಲ್ಲೇ ಫೋರ್ಜರಿ ಮಾಡಿದ ಒಂದು ಸಪ್ರೇಟ್ ಕೊಡಕ್ಕೆ ಹೇಳ್ತಿಲ್ಲ, ಅದಕ್ಕೊಂದು ಕಂಪ್ಲೀಟ್ ಇಲ್ಲ ರಾಯಬಾಗದಾಗ ಎಲ್ಲಿದ
ಇಲ್ಲ ಸರ್, ತೊ ತಗೊಳ್ಳಿಲ್ಲ ಸರ್. ಇಲ್ಲಿ ಎಲ್ಲಿ ಎಲ್ಲಿ ಅದು ಸಬ್ ರಿಜಿಸ್ಟರ್ ಆಫೀಸಿನ
ಯಾಕ್ರೆ?
ಕೃತ್ಯ ಕೃತ್ಯ ನಡೆದ ಸ್ಥಳ ಸರ್ ಅಲ್ಲೇ ಅದು ತೊಗೊಂಡು
ನೋಂದಣಿ ಆಗಿದೆ ಅಲ್ಲ, ನೀವು ಅಲ್ಲೇ ಕಂಪ್ಲೇಂಟ್ ಕೊಡಬೇಕು ಅಂದ್ರು ಸರ್.
ಹ್ಞೂ, ಅದು ಯಾಕಂದ್ರೆ
ಅದು ಫೋರ್ಜರಿನ ಹಾಕ್ಯಾರ ಸರ್ ಕೇಸ್. ಅದ ಸೆಕ್ಷನ್ ಹಾಕ್ಯಾರ ಸರ್, ಫೋರ್ಜರಿ, ಚೀಟಿಂಗ್ ಎರಡು ಹಾಕ್ಯಾರ ಸರ್.
ಸರ್, ಅವರೇ ನಮ್ಮ ಆಡಳಿತಾಧಿಕಾರಿ ಇದ್ದರು ಸರ್. ಅವ್ರು ಮೇಲ್ಮನವಿ ಸಲ್ಲಿಸಲಿಕ್ಕೆ ನಮಗೊಂದು ದಾರಿ ಮಾರ್ಗದರ್ಶನ ಕೊಟ್ಟರು ಸರ್ ನಮಗೆ ಅವರು.
ಆ್ಯಕ್ಚುಲಿ ಇದು ಸೇಮ್ ಪ್ಲೇಸನ್ನು ಸರ್ ಎರಡು ವರ್ಷದಿಂದ ಇದು K S R T C ಮಾರಿ ಹೋಗೈತೆ ಸರ್.
ಹ್ಞೂ ಹ್ಞೂ
ಈಗ ಅದು ರೈಟ್ಸ್ ಇರೋದು K S R T C sir, ಯಾಕಂದ್ರೆ ನಮ್ಮ A P M C. But ಅದು ಟ್ರಾನ್ಸಾಕ್ಷನ್ ಆಗದೇ ಇರೋದಕ್ಕೆ, ಉತ್ತಾರ ಆಗದೇ ಇರೋದಕ್ಕೆ, ಕೆ ಎಸ್ ಆರ್ ಟಿ C ಮಾಡ್ಕೊಳ್ಳೋದೇ ಇರೋದಕ್ಕೆ ಹಂಗೆ ಉಳೀತದು.
ಹ್ಞೂ ಯಾರು ಮಾಡ್ರಿ
ಮತ್ತು.
ಅವ ಸರ್, ಇವ್ ಸರ್ ಬಸ್ಗುಂಡೆ ಅಂತ, ಶಿವರಾಜ್ ಬಸ್ಗುಂಡೆ, ಇವು ಕಾರ್ಯದರ್ಶಿ ಸರ್.
ಇದ್ದಾನ? ಹ್ಞೂ,
ವೀರಪ್ಪ ತಾತೋಬ ನಾಯ್ಕ ಸರ್.
ಮತ್ತೆ ಎಲ್ಲಿ ಬೋರ್ಡ್ ಹಾಕಿ ಕುಂತಲ್ಲ ಅವ್ರು, ಎಲ್ಲಿ ಯಾವ್ರಾಗ ಹಾಕ್ಯಾರ ಅದು?
ಅವ್ರ ನಮ್ಮಲ್ಲಿ ಲೈಸೆನ್ಸ್ ತೆಗ್ಸೋತ್ನಾಗ ಈ ಸೆಟ್ ಕೊಟ್ಟಾರ ಸರ್.
ಹ್ಞೂ,
ಅದನ್ನ ನಿಮಗೆ ತೋರ್ಸಕತ್ತೇಳಿ ಅವ್ರ ಫೈಲ್ ತೊಗೊಂಬಂದಿವಿ ಸರ್, ನಮ್ಮಲ್ಲಿ ರೆಡಿ ಮಾಡಿದ್ರು.
ಅಂಗಡಿ ಐತೆ ಅವ್ರದ್ದು. ಏನ ಏನ ಆಯ್ತು ಆಯ್ತು.
ನಾವು ಮಾಡುವ ಮ್ಯಾಗ ಸರ್.
ಇದು ಯಾರ ಹೆಸರಲ್ಲಿ ಐತೆ ಮಾತಾಡ್ರಿ.
ಈಗ ಇನ್ನೂ ಯಾರು ಸರ್ ಸರ್ ಇದು ಮೊದಲು ಗಾಯರ
ಯಾವ್ದಾಯ್ತು ಈಗ ಇವು ಮಾಲಕರ?
ಯಾರು ಇಲ್ರಿ, ಖುಲ್ಲಾ ಇದೆ ಸರ್, ತಂತಿ ಬೇಲಿ ಹಾಕೊಂಡು.
ಅದು ಅದು ಕುಲ್ಲ ಇರ್ಬೇಕಾದ್ರೆ ಯಾರ ಅಲ್ಲಿ ಎಂಟ್ರಿ ಯಾರ್ದಾಗೈತಿ? ಅದ್ರ ಹೆಸರು ಗೌರ್ಮೆಂಟ್ ಹತ್ರ ಇರ್ತೈತಿ.
ಗೌರ್ಮೆಂಟ್ ರೀತಿ ಬರ್ತದೆ. ಗಾಯರನ್ ಮೊದಲು ಗಾಯರನ ಕೊಟ್ಟಾರ ಸರ್, ಅದ ಡಿ ಸಿ ಆರ್ಡರ್ ಹಾಂ ರೀ.
ಅಲ್ಲೇನು ಸಮುದಾಯ ಬಂದ್ ಮಾಡ್ಬೇಕಾ? ಕೊಟ್ಟು ಡೀಟೇಲ್ ಹಾಕಿ ಕೊಡ್ರಿ ನೋಡು. ಆ ಸರ್ವೆ ನಂಬರ್ ಹಾಕಿ ಕೊಡೋದು ನೋಡಿ.
ಏನು ಮಾಡೋದು, ಮನ್ಸು ಏನು ಮಾಡೋದು?